ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿಸುವ ಸುದ್ದಿ ಇದು. ಕಾಂಗ್ರೆಸ್ ಚಾಣಕ್ಯನ ಭೇಟಿಯಾದ ಬುದ್ಧಿವಂತ. ಕಾಂಗ್ರೆಸ್ ಚಾಣಕ್ಯನನ್ನ ಭೇಟಿಯಾದ ಬುದ್ಧಿವಂತ. ಹಾಗಾದ್ರೆ ಮೀಟಿಂಗ್ ನಲ್ಲಿ ಏನೆಲ್ಲ ಚರ್ಚೆ ಆಯ್ತು? ಇಬ್ಬರು ನಾಯಕರ ಮೀಟಿಂಗ್ ಬಹಳ ಚರ್ಚೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಯಾವೆಲ್ಲ ವಿಚಾರ ಚರ್ಚೆ ಮಾಡಿರಬಹುದು? ಡಿಸಿಎಂ DK Shivakumar ಭೇಟಿಯಾದ ಉಪೇಂದ್ರ ಅವರು, ನಟ real star upendra ಭೇಟಿಯಾಗಿದ್ದಾರೆ. ದಿಢೀರಂತ ಡಿಕೆಯನ್ನ ಭೇಟಿಯಾದ ರಿಯಲ್ ಸ್ಟಾರ್. ಹಾಗಾದ್ರೆ ಏನೆಲ್ಲ ಮಾತುಕತೆಯನ್ನ ನಡೆಸಿದ್ದಾರೆ? ಬೆಂಗಳೂರಿನ ಸದಾಶಿವನಗರದ ನಿವಾಸದಲ್ಲಿ ಚರ್ಚೆಯನ್ನ ಮಾಡಿದ್ದಾರೆ. ಇಬ್ಬರು ನಾಯಕರು ಮೀಟಿಂಗ್ ಮಾಡಿದ್ದಾರೆ. 30 ನಿಮಿಷಗಳ ಕಾಲ ಚರ್ಚೆಯನ್ನ ಮಾಡಿದ್ದಾರೆ, ಮಾತುಕತೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಯಾವ ವಿಚಾರಕ್ಕೆ ಡಿಕೆಶಿ ಅವರನ್ನ real star upendra ಅವರು ಭೇಟಿಯಾಗಿರಬಹುದು ಎಂಬ ಪ್ರಶ್ನೆ ಸದ್ಯಕ್ಕೆ ಮೂಡ್ತಾ ಇದೆ. ಏನೆಲ್ಲ ಮಾತನಾಡಿದ್ದಾರೆ ಆ ಒಂದು ವಿಚಾರ ಬಹಳ ಸಸ್ಪೆನ್ಸ್ ಆಗಿ ಉಳಿದಿದೆ. ದಿಢೀರಂತ ಡಿಸಿಎಂ DK Shivakumar ಅವರನ್ನ real star upendra ಅವರು ಯಾವ ಕಾರಣಕ್ಕೆ ಭೇಟಿಯಾದ್ರು ಅನ್ನೋದೇ ಈಗ ಕುತೂಹಲಕ್ಕೆ ಕಾರಣ ಆಗಿದೆ. ಏನಾದ್ರೂ ರಾಜ್ಯ ರಾಜಕಾರಣದಲ್ಲಿ ಏನಾದ್ರೂ ಬದಲಾವಣೆ ಆಗತ್ತಾ? ಅದೆಲ್ಲವೂ ಕೂಡ ಸದ್ಯಕ್ಕೆ ಮೂಡ್ತಾ ಇರುವಂತಹ ಅನುಮಾನಗಳು. ಗೊತ್ತಾಗ್ಬೇಕಾಗತ್ತೆ ಯಾವ ಕಾರಣಕ್ಕೆ ಭೇಟಿಯಾಗಿದ್ದಾರೆ ಅನ್ನೋದು ಇನ್ನಷ್ಟು ತಿಳಿಬೇಕಾಗತ್ತೆ. ಯಾಕೆಂತಂದ್ರೆ ದಿಢೀರಂತ ಹೋಗಿ ಭೇಟಿಯಾಗುವಂತ ಅವಶ್ಯಕತೆ ಏನಿತ್ತು ಅನ್ನೋದು ಸದ್ಯಕ್ಕಿರುವಂತಹ ಪ್ರಶ್ನೆ. ಹಾಗಾಗಿ ಏನೆಲ್ಲ ಚರ್ಚೆ ಮಾಡಿರಬಹುದು ಅನ್ನೋ ಕುತೂಹಲ ಕೂಡ ಮೂಡ್ತಾ ಇದೆ.